ವಿಧಾನಸೌಧದ ಮೊದಲ ಮಹಡಿಯಲ್ಲಿ ನಡೆದಂತಹ ಘಟನೆಯ ಕುರಿತಂತೆ ಸರ್ಕಾರದ ಗಮನವನ್ನ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾನು ಸೆಳಿಬೇಕು ಅನ್ನುವ ಕಾರಣಕ್ಕೆ ನಿಂತ್ಕೊಂಡಿದ್ದೇನೆ. ನಾವು ಇವತ್ತು ನಿನ್ನೆಯ ಘಟನೆಯನ್ನ ಖಂಡಿಸಿ ಶಾಸಕರ ಭವನದಿಂದ ಇಲ್ಲಿಯ ತನಕ ನಾವೆಲ್ಲ ಶಾಸಕರು ಒಂದು ಪ್ರತಿಭಟನಾರ್ಥ ರಾಷ್ಟ್ರಧ್ವಜವನ್ನ ಇಟ್ಟುಕೊಂಡು ಮೆರವಣಿಗೆಯನ್ನ ಮಾಡಿದ್ವಿ. ರಾಷ್ಟ್ರಧ್ವಜಕ್ಕೆ ಅಗೌರವ ಆಗಬಾರದು ಅನ್ನುವಂತ ಕಾರಣವನ್ನ ಹೇಳಿ ನೀವು ಆರಂಭದಲ್ಲೇ ಅಧಿವೇಶನದ ಒಳಗೆ ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಗೌರವಗಳನ್ನ ಮಾಡಬೇಡಿ ಅನ್ನುವಂಥದ್ದನ್ನ ಸೂಕ್ಷ್ಮವಾಗಿ ಎಚ್ಚರಿಸಿದಿರಿ. ನಾನು ನಿಮಗೆ ಮತ್ತು ಸದನದ ಗಮನಕ್ಕೆ ತರುವಂತದ್ದು, ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಹದಿನೆಂಟನೇ ತಾರೀಕು ಹಿಜಾಬಿನ ಘಟನೆಯ ಬಗ್ಗೆ ಚರ್ಚೆಗಳಾಗಬೇಕಾದ್ರೆ ನೀವು ಉಪನಾಯಕರಾಗಿದ್ರಿ. ಇಡೀ ಕಾಂಗ್ರೆಸ್ನ ಶಾಸಕರು ಸದನದ ಒಳಗೆ ರಾಷ್ಟ್ರಧ್ವಜವನ್ನ ಪ್ರದರ್ಶನ ಮಾಡಿದ್ದು ನನಗೆ ಇವತ್ತಿಗೂ ಕೂಡ ನೆನಪಿದೆ. ರಾಷ್ಟ್ರಧ್ವಜಕ್ಕೆ ಅಗೌರವ ಆಗಬೇಕು ಅನ್ನುವಂಥದ್ರ ಬಗ್ಗೆ, ಆಗಬಾರದು ಅನ್ನುವಂಥದ್ರ ಬಗ್ಗೆ ನಮ್ದು ಯಾರ್ದು ಕೂಡ ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ನಿನ್ನೆ ರಾಜ್ಯಸಭಾ ಚುನಾವಣೆಗಳು ಮುಗಿದ ನಂತರ ಆದಂತ ಘಟನೆಗಳನ್ನ ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾಗಿರುವಂತದ್ದು ಅತ್ಯಂತ ಆತಂಕದ ಸಂಗತಿ ಇದು. ವಿಜಯೋತ್ಸವವನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಜಯೋತ್ಸವದ ಸಂದರ್ಭದಲ್ಲಿ ಘೋಷಣೆಗಳನ್ನ ಕೂಗಿ ಇದಕ್ಕಿಂತ ದೊಡ್ಡ ಅಪರಾಧ ಇನ್ನೇನಾಗಬೇಕು? ಇದರಲ್ಲಿ ಯಾವುದೋ ರಾಜಕೀಯ ಪಾರ್ಟಿಗಳ ಮೇಲಾಟಗಳ ವಿಷಯ ಇಲ್ಲವೇ ಇಲ್ಲ. ಪಾಕಿಸ್ತಾನದ ಪರವಾದಂತ ಮಾನಸಿಕತೆ ಇರುವಂತ ವ್ಯಕ್ತಿಗಳು ಯಾರೇ ಆಗ್ಲಿ, ಅದು ವಿಧಾನಸೌಧದ ಒಳಗೆ ಇರ್ಬೋದು, ವಿಧಾನಸೌಧದ ಹೊರಗೆ ಇರ್ಬೋದು, ಆ ರೀತಿಯಾದಂತಹ ಮಾನಸಿಕತೆಗಳು ಇರುವಂತ ವ್ಯಕ್ತಿಗಳು ಯಾರಿದ್ರೂ ಕೂಡ ನಾವು ರಾಜಕೀಯ ಪಕ್ಷಗಳನ್ನ ಮೀರಿ ಇದನ್ನ ಖಂಡಿಸಬೇಕು, ಇದ್ರ ಬಗ್ಗೆ ದೊಡ್ಡ ಪ್ರಮಾಣದ ಶಿಕ್ಷೆಗಳಾಗಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಹೇಳಬೇಕು. ಲೋಕಸಭಾ ಲೋಕಸಭಾ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಸಂಸದರ ಪಾಸನ್ನ ಇಟ್ಟುಕೊಂಡು ಒಳಗ್ ಬಂದಿದ್ದು ನಾವು ಅದನ್ನೇನು ಸಮರ್ಥಿಸ್ಕೊಳ್ತಾ ಇಲ್ಲ. ಯಾರು ಬಂದಿದ್ರು ಕೂಡ ತಪ್ಪೇ. ಆ ರೀತಿಯಾದಂತಹ ಘಟನೆಗಳು ಎಲ್ಲೂ ಕೂಡ ನಡಿಬಾರದು, ನಾವು ಅದನ್ನೇನು ಸಮರ್ಥಿಸ್ಕೊಳ್ತಾ ಇಲ್ಲ. ನಿನ್ನೆ ರಾಜ್ಯಸಭಾ ಫಲಿತಾಂಶ ಆದಂತ ಎರಡು ಮೂರು ನಿಮಿಷಗಳಲ್ಲಿ ವಿಜಯೋತ್ಸವವನ್ನ ಎಲ್ಲರೂ ಕೂಡ ಆಚರಿಸಬೇಕು, ಸಂತೋಷ ಅಂತ ಎಲ್ಲರಿಗೂ ಇದ್ದಿದ್ದೆ. ಸಂತೋಷದ ಸಂಭ್ರಮ ಪಾಕಿಸ್ತಾನಕ್ಕೆ ಅರ್ಪಣೆ ಅಲ್ಲ ಅಂತ. ಸಂತೋಷದ ಸಂಭ್ರಮ ಬೇರೆ ಬೇರೆ ಹಂತಗಳಲ್ಲಿ ನಡೀಲಿ, ಬೇರೆ ಯಾವ ರೂಪದಲ್ಲಾದ್ರೂ ಕೂಡ ಸಂತೋಷಗಳು ನಡೀಲಿ. ಆದ್ರೆ ಸಂತೋಷವನ್ನ ಮಾಡುವಂತ ವೇಗದಲ್ಲಿ ಪಾಕಿಸ್ತಾನದ ಪರವಾದಂತ ಘೋಷಣೆಗಳನ್ನ ಕೂಗಿದ್ದಾರೆ ಅಂತ ಆದ್ರೆ ಇದನ್ನ
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸ್ವಲ್ಪ ಕೂತ್ಕೊಳ್ಳಿ
ಹೇಗೆ
ಪದೇ ಪದೇ
ಹೇಳಿ
ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ?
ಪದೇ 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 ಅವರು
ಎಲ್ಲಿ ನಾನು ನೀವು ಕೂತ್ಕೊಳ್ಳಿ ಇವ್ರೆ,
ಇದನ್ನ ಯಾವುದೇ ಕಾರಣಕ್ಕೂ
ಅದನ್ನ ನಿರೂಪಣೆ
ನೀವು
ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಮಾಡಿ ಮಾತ್
ಕೂತ್ಕೊಳ್ಳಿ. ಈಗ ಬಂದು ಲೇಟ್ ಬರ್ತೀರಿ, ಈಗದ್ದು ಮಾತು ನಿಮ್ಗೆ ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಏ ನೀರ್ ಕೊಡು.
ಅವ್ರ ಮಾತು ಈಗ ಮತ್ತೆ ಮಾತಾಡಿ ನೀವು, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಮತ್ತೆ ಮಾತಾಡಿ.
ಅಲ್ರಿ, ನೀವ್ ಯಾಕೆ ಅಲ್ರಿ, ನೀವ್ ಯಾಕೆ ವಿರೋಧ ಮಾಡ್ತೀರಿ? ಯಾಕೆ ವಿರೋಧ ಮಾಡ್ತಾರೆ ಅವ್ರು?
ನೀವು ಮಾತಾಡ್ಲಿಕ್ಕೆ ಬಿಡಿ, ಅವ್ರು ಒಂದು ಒಳ್ಳೆ ಸಬ್ಜೆಕ್ಟ್ ಮಾತಾಡ್ತಾರೆ.
ಹೇಳುವಾಗ ಹೇಳಿ ಅವರು.
ಆಯ್ತು, ನೀವು ಮತ್ತೆ ಸತ್ಯ ಹೇಳಿ, ವಿಚಾರಣೆ ಅಂತ ಹೇಳಿ. ಅವ್ರು ಸುಳ್ಳು ಹೇಳ್ತಾರೆ, ನೀವು ಸತ್ಯ ಹೇಳಿ. ನೆಕ್ಸ್ಟ್ಗೆ ನಾನು ಮಾತಾಡಿ ಕೊಡ್ತೇನೆ, ಅವಕಾಶ ಕೊಡ್ತೇನೆ ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ, ಫಲಿತಾಂಶ ಐದು ಆರು ಆರು ಕಾಲಿನ ಹೊತ್ತಿಗೆ ಫಲಿತಾಂಶಗಳು ಬಂದಾಗ ಮಾಧ್ಯಮದ ಮಿತ್ರರು ನನಗೆ ಇದರ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ಕಳಿಸಿ ಏನಾಗಿದೆ ಅನ್ನೋದನ್ನ ಏನಾಗಿದೆ ಅನ್ನೋ ನನ್ನ ಗಮನಕ್ಕೆ ತಂದ್ರು. ನಾನು ಅರೆ ನಿಮಿಷಗಳ ಕಾಲ ನಾನು ವಿಚಲಿತನಾದೆ. ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗುವಷ್ಟು ಧೈರ್ಯ ಯಾರಿಗಾರು ಇದೆಯಾ, ಇದು ಹೌದಾ ಅನ್ನುವಷ್ಟರ ಮಟ್ಟಿಗೆ ನಾನೇ ವಿಚಲಿತನಾಗಿದ್ದೆ. ಆದ್ರೆ ಆ ಸೌಂಡ್ಗಳನ್ನ ಕೇಳಿದ ನಂತರ, ಅದನ್ನ ಎರಡೆರಡು ಸರಿ ಮೂರ್ ಮೂರು ಸರಿ ಕೇಳಿದ ನಂತರ ನಮಗೆ ಹೌದು ಅಂತ ಅನ್ನಿಸ್ತು. ನಂತರ ಅದನ್ನ ನಾವು ರಿಯಾಕ್ಷನ್ ಅನ್ನ ಮಾಡಿದ್ದು. ನಾನು ಆ ಇಡೀ ಇಡೀ ವಿಡಿಯೋವನ್ನ ಗಮನಿಸಿದ್ದೇನೆ. ಮೊದಲ ಮಹಡಿಯಲ್ಲಿ ನಡೆದಂತ ವಿಡಿಯೋ, ನಂತರ ಹೊರಗಡೆ ಆದಂತ ವಿಡಿಯೋಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಡಿಯೋಗಳನ್ನ ಗಮನಿಸಿರ್ಬೋದು. ನಾನು ಆ ವಿಡಿಯೋದಲ್ಲಿ ಒಂದು ಸಂಗತಿಯನ್ನ ನೋಡ್ತಾ ಇದ್ದೆ. ಆತ ಘೋಷಣೆ ಕೂಗ್ತಾ ಇದ್ದಂತ ವ್ಯಕ್ತಿಯನ್ನ ಪಕ್ಕದ ಒಬ್ಬ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ನೀವು ವಿಡಿಯೋ ನೋಡ್ಬೋದು, ಬಾಯಿ ಮುಚ್ಚಿದ ವಿಡಿಯೋ ನೋಡ್ತಾನೆ. ನಾಸೀರ್ ಜಿಂದಾಬಾದ್ ಅಂತ ಕೂಗಿದ್ರೆ ಯಾಕೆ ಬಾಯಿ ಮುಚ್ಚಿಸ್ಬೇಕು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾನೆ ಅನ್ನುವ ಕಾರಣಕ್ಕೆ ಬಾಯಿ ಮುಚ್ಚಿದಾನೆ ಅಂತ ನನ್ನ ನನ್ನ ಆಕ್ಷೇಪಣೆ ಇರುವಂತದ್ದು. ನಾ ನಾ ಆ ಇನ್ಯಾವುದೋ ವ್ಯಕ್ತಿಯ ಬಗ್ಗೆ ಘೋಷಣೆಗಳನ್ನ ಕೂಗಿದ್ರೆ ಬಾಯಿ ಮುಚ್ಚುವಂತ ಪ್ರಶ್ನೆ ಇರ್ತೇ ಇರ್ಲಿಲ್ಲ. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಕಾರಣಕ್ಕೆ ಇಷ್ಟೆಲ್ಲ ಆಕ್ಷೇಪಣೆಗಳು. ಉಳಿದಂತ ವಿಷಯಗಳು ಬಿಟ್ರೆ ಬೇರೆ ಏನು ಚರ್ಚೆ ಅಲ್ವೇ ಇಲ್ಲ. ನೀವು ಕಾಂಗ್ರೆಸ್ ಜೈಕಾರ ಹಾಕಿದ್ರೆ ನಮ್ದು ಅಗ್ಜ ನಮ್ದೇನು ವಿರೋಧ ಇರ್ಲಿಲ್ಲ. ನೀವು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ರೆ ನಮ್ದೇನದಕ್ಕೆ ಆಕ್ಷೇಪಣೆ ಇಲ್ಲ. ಇನ್ಯಾವುದೋ ಬೇರೆಗಳನ್ನ ಘೋಷಣೆ ಕೂಗಿದ್ರೆ ನಮ್ದು ಯಾರ್ದು ಕೂಡ ಆಕ್ಷೇಪಣೆ ಇರ್ಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಟ್ಟಿತನ ಇರಬೇಕು, ಸಂವಿಧಾನ ಉಳಿಬೇಕು ಅನ್ನೋದ್ರ ಕುರಿತಂತೆ ನಿಮಗೆ ಎಷ್ಟು ಕಳಕಳಿ ಇದೆಯೋ ಅಷ್ಟೇ ಕಳಕಳಿ ನಮಗೂ ಕೂಡ ಇದೆ. ಮೊನ್ನೆ ಸಂವಿಧಾನದ ಕುರಿತಂತೆ ಬಹಳ ದೊಡ್ಡ ಕಾರ್ಯಾಗಾರವನ್ನು ನೀವು ಮಾಡಿದ್ರಿ. ಸಂವಿಧಾನದ ಕಾರ್ಯಾಗಾರಕ್ಕೆ ನೀವು ಯಾರನ್ನು ಕರೆಸಿದ್ದು? ಸರ್ಕಾರದ ಅತಿಥಿಯಾಗಿ ಬಂದವರು ಯಾರು?
ಈಗ ಸಬ್ಜೆಕ್ಟ್ ಇದಕ್ಕೆ ಬನ್ನಿ.
ನಿತೀಶ್ ಕೌಲ್ ಅನ್ನು. ಅದೇ ವಿಷಯಕ್ಕೆ ಬರ್ತೇನೆ, ಅದೇ ವಿಷಯಕ್ಕೆ ಬರ್ತೇನೆ. ನಿತೀಶ್ ಕೌಲ್ ಅನ್ನುವಂತ ವ್ಯಕ್ತಿಯನ್ನ ನೀವು ಸರ್ಕಾರದ ಅಧಿಕೃತವಾದಂತ ಆಹ್ವಾನವನ್ನು ಕೊಟ್ಟು ಕರೆಸಿ, ಮಹಿಳೆಯನ್ನ ಕರೆಸಿ ಭಾಷಣ ಮಾಡ್ಲಿಕ್ಕೆ ಹೊರಡಿಸಿದ್ರಿ. ಭಾರತ ವಿರೋಧಿಯಾದಂತ ಧೋರಣೆಯನ್ನ ಇಟ್ಟುಕೊಂಡಂತ ನಿತೀಶ್ ಕೌಲನ್ನ ಸರ್ಕಾರದ ಅತಿಥಿಯಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹೇಗೆ ಭಾಷಣಕ್ಕೆ ನೀವು ಕರೆಸಿದ್ರಿ? ಈ ಮಾನಸಿಕತೆ ಇದ್ದ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಘಟನೆಗಳು ಇವತ್ತು ನಡೀತಾ ಇರುವಂತದ್ದು.
ಸರ್ಕಾರ ತೀರ್ಮಾನ ಅದು.
ಮತ್ತೆ ಘಟನೆ ಆಯ್ತು.
ಅಧ್ಯಕ್ಷ
ಘಟನೆ ಘಟನೆಯ ಕುರಿತಂತೆ ಒಂದ್ ನಿಮಿಷ ಮಾತಾಡ್ತಾರೆ, ನಾನು ಮುಗಿಸ್ಬಿಡ್ತೀನಿ, ನೀವು ಆಮೇಲೆ ಮಾತಾಡಿ.
bjp ವಿರೋಧಿ.
ನಾನು ನಿಮ್ಮ ಹೆಸರು ತಗೊಳ್ಳೇ ಇಲ್ಲ, ನಾನು ನಿಮ್ಮ ಹೆಸರು ತಗೊಳ್ಳೇ ಇಲ್ಲ.
ಅವರು bjp ವಿರೋಧಿ, ಸರ್ವಾಧಿಕಾರಿಯ
ನೆಕ್ಸ್ಟ್ ರಿಪ್ಲೈ.
ಇಲ್ಲ, ನನ್ನ ಹೆಸರು ಅಂತಲ್ಲ,
ವಿರೋಧಿ.
ಅಲ್ಲ, ನಾವು ಪ್ರಜಾಪ್ರಭು
ಸರ್ಕಾರ ಸರ್ಕಾರ ಭಾರತ ವಿರೋಧಿ ಆದವ್ರನ್ನ ಕರೆಸಿದ್ದಾರೆ ಅಂತ ಹೇಳ್ತಾರೆ. ಅವ್- ಅವರು ಕಾಶ್ಮೀರಿ ಪಂಡಿತರು.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವರು ಕಾಶ್ಮೀರಿ ಪಂಡಿತರು.
ಆಯ್ತು, ಅವ್ರು ಮಂತ್ರಿ ಮಾತಾಡ್ತಾರೆ ಅಲ್ಲಿ, ಮಂತ್ರಿ ಮಾತಾಡ್ತಾರೆ, ಮಂತ್ರಿ ಮಾತಾಡ್ತಾರೆ.
ಅಧ್ಯಕ್ಷರೇ, ನಿತಾಶ ಯಾಕೆ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ.
ಡೆಮಾಕ್ರಸಿ ಬಗ್ಗೆ, ಸೆಕ್ಯುಲರಿಸಂ ಬಗ್ಗೆ
ಮತ್ತೆ
ಅಥವಾ ಸರ್ಕಾರ
ಬದ್ಧತೆ ಇರೋರು.
ಯಾಕೆ ಸರ್ಕಾರ ಮಾತಾಡಿ,
ಅವರೇ ಹೇಳಿದ್ದಾರೆ.
ಕನ್ಸ
ಗೃಹ ಮಂತ್ರಿಗಳು ಮಾತಾಡ್ಲಿ.
ಅಲ್ಲ, ರಾಜ್ಯದ
ಕನ್ಸರ್ನ್ ಮಿನಿಸ್ಟರ್.
ಐದು ನಿಮಿಷ ಮುಗಿಸ್ಬಿಡ್ತೀನಿ, ಐದು ನಿಮಿಷ ಮುಗಿಸ್ತೀನಿ.
ಸರ್ಕಾರದ ವಿರುದ್ಧ ಮಾತಾಡ್ಲಿಕ್ಕೆ.
ಅರೆ
ನೀವು ಆಮೇಲೆ ಉತ್ತರ ಕೊಡಿ, ನೀವು ಆಮೇಲೆ ಉತ್ತರ ಕೊಡಿ.
ಅವ್ರು ಮಾತಾಡ್ಲಿಕ್ಕೆ ಬಿಡಿ ಅಧ್ಯಕ್ಷರೇ.
ಮಾತಾಡಿ ಮಾತಾಡಿ.
ಆಯ್ತು, ಮತ್ತೆ ಮಾತಾಡಿ.
ಇಲ್ಲ, ಸರಿ.
ಅಲ್ಲಿ ಅಲ್ಲ, ಮತ್ತೆ ಮಾತಾಡಿ.
ಮತ್ತೆ ಮಾತಾಡ್ಲಿ.